Shri SharadaDevi Jeevana Ganga ಮುನ್ನಡೆಸುವ ಮಹಾಶಕ್ತಿ ಮುಂದುವರೆದ ಭಾಗ. ರಾಮಕೃಷ್ಣ ಮಠಗಳ ಧ್ಯೇಯಾದರ್ಶಗಳಲ್ಲಿ ಸೇವಾ ಕಾರ್ಯಗಳು ಅವಿಭಾಜ್ಯ ಅಂಗ. ಇವುಗಳ ಪ್ರಮುಖ ಉದ್ದೇಶವೇನೆಂದರೆ ಮನಃಶುದ್ಧಿಯ ಮೂಲಕ ಆತ್ಮೋದ್ಧಾರ. ಸೇವೆ ಎಂದರೆ ಜನರ ಸೇವೆಯೇ ಅಲ್ಲವೇ? ಜನರೆಂದರೆ ಸಾಕ್ಷಾತ್ ನಾರಾಯಣರೇ. ಈ ನಾರಾಯಣರ ಸೇವೆಯನ್ನು ಹೃತ್ಪೂರ್ವಕವಾಗಿ ನಿಷ್ಕಾಮರಾಗಿ ಮಾಡುವುದರಿಂದ ಮನಃಶುದ್ಧಿ. ಮನಃಶುದ್ಧಿಯಾದ ತಕ್ಷಣವೇ ಸಾಕ್ಷಾತ್ಕಾರ. ಈ ಸೇವಾ ಕಾರ್ಯದ ಇನ್ನೊಂದು ಉದ್ದೇಶವೇನೆಂದರೆ ಸನ್ಯಾಸಿಗಳಿಗೂ ಸಮಾಜಕ್ಕೂ ನಿಕಟ ಸಂಪರ್ಕ ಬೆಳೆಯುವಂತಾಗಬೇಕು, ಆ ಮೂಲಕ ಪರಸ್ಪರರ ಹಿತ ಸಾಧಿಸಲ್ಪಡಬೇಕು ಎಂಬುದು. ಸನ್ಯಾಸಿಗಳು ಈ ಸೇವಾ ಕಾರ್ಯಗಳ ಮೂಲಕ ಸಮಾಜದ ಜನರೊಂದಿಗೆ ಬೆರೆಯುವುದರಿಂದ ಇವರಿಗೆ ಜನರ ಶೋಕ, ದುಃಖ, ಸಂಕಟಗಳ ಅರಿವಾಗುವಂತಾಗುತ್ತದೆ. ಸಮಾಜದ ಜನರು ಈ ಸನ್ಯಾಸಿಗಳ ಜೊತೆಯಲ್ಲಿ ಬೆರೆಯುವುದರಿಂದ ಅವರಿಗೆ ತ್ಯಾಗಮಯ ಜೀವನದ ಪರಿಚಯವಾಗುತ್ತದೆ. ಆದ್ದರಿಂದಲೇ ಕೆಲವು ಸಾಧುಗಳು ಈ ಸೇವಾ ಕಾರ್ಯಗಳನ್ನು ಮಾನ್ಯ ಮಾಡದಿದ್ದರೂ ಶ್ರೀಮಾತೆಯವರು ಅವರ ಅಭಿಪ್ರಾಯಗಳನ್ನು ತಳ್ಳಿಹಾಕಿ ಶ್ರೀರಾಮಕೃಷ್ಣರ ಇಷ್ಟದಂತೆ ಹೀಗೆಯೇ ಆಗಬೇಕು ಎಂದು ತಮ್ಮ ನಿರ್ಧಾರವನ್ನು ಹೇಳುತ್ತಿದ್ದಾರೆ. ಸಂದರ್ಭ ಒದಗಿದಾಗಲೆಲ್ಲ ಅವರು ಈ ಬಗೆಯ ಸೇವಾ ಕಾರ್ಯಗಳನ್ನು ಮೆಚ್ಚಿಕೊಳ್ಳುವುದಿತ್ತು. ಅವರು ಹಿಂದೆ ಕಾಶಿಗೆ ಹೋಗಿದ್ದಾಗ ಅಲ್ಲಿ ರಾಮಕೃಷ್ಣ ಮಿಷನ್ನಿನ ಸೇವಾಶ್ರಮದ ಆಶ್ರಯದಲ್ಲಿ ವೃದ್ಧ ವಿಧವೆಯರ ಅನಾಥಾಶ್ರಮವೊಂದು ನಡೆಯುತ್ತಿತ್ತು. ಅಲ್ಲಿನ ವ್ಯವಸ್ಥೆಯನ್ನೆಲ್ಲ ಕಂಡು ಶ್ರೀಮಾತೆಯವರು ಅತ್ಯಾನಂದದಿಂದ, ಈ ವೃದ್ಧೆಯರ ಸೇವೆ ಮಾಡುವುದರಿಂದ ಸಾಕ್ಷಾತ್ ನಾರಾಯಣನಿಗೆ ಸೇವೆ ಮಾಡಿದಂತಾಗುತ್ತದೆ. ಆಹಾ, ಎಷ್ಟು ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಈ ಆಶ್ರಮವಾಸಿಗಳು ಎಂದು ಉದ್ಘರಿಸಿದ್ದರು. ಮತ್ತೊಂದು ದಿನ ಇದೇ ವಿಷಯವಾಗಿ ಒಬ್ಬಳು ಭಕ್ತೆಯ ಹತ್ತಿರ, ಇವೆಲ್ಲ ಶ್ರೀರಾಮಕೃಷ್ಣರ ಇಚ್ಛೆ, ಅವರದೇ ಕಾರ್ಯ, ತಮ್ಮ ಕೆಲಸಗಳು ಯಾರ ಮೂಲಕ ಹೇಗೆ ನಡೆಯಬೇಕು ಎನ್ನುವುದೆಲ್ಲ ಅವರಿಗೇ ಗೊತ್ತು ಎಂದರು. ರಾಮಕೃಷ್ಣ ಮಠಗಳ ಮೂಲಕ ಸೇವಾ ಕಾರ್ಯಗಳು ನಡೆಯುವಂತೆ ಸ್ವಾಮಿ ವಿವೇಕಾನಂದರು ಮಾಡಿದ್ದ ವ್ಯವಸ್ಥೆಯನ್ನು ಶ್ರೀಮಾತೆಯವರು ಎಷ್ಟರ ಮಟ್ಟಿಗೆ ಒಪ್ಪಿದ್ದರು ಮತ್ತು ಬೆಂಬಲಿಸುತ್ತಿದ್ದರು ಎನ್ನುವುದು ಅವರೇ ಜಯರಾಂಬಾಟಿಯಲ್ಲಿ ಒಂದು ದಿನ ಹೇಳಿದ ಮಾತಿನಿಂದ ತಿಳಿಯುತ್ತದೆ. ಅವರೆನ್ನುತ್ತಾರೆ, ಎಲ್ಲ ಸಮಯದಲ್ಲೂ ಜಪಧ್ಯಾನ ಮಾಡಲು ಸಮರ್ಥರಾದವರು ಎಷ್ಟು ಜನರಿದ್ದಾರು. ಆದ್ದರಿಂದ ಈ ಮನಸ್ಸು ಸುಮ್ಮನೆ ಎಲ್ಲೆಂದರಲ್ಲಿ ಅಲೆದಾಡಲು ಬಿಡುವುದರ ಬದಲು ಕೆಲಸದ ಮೂಲಕ ಅದನ್ನು ಸ್ಥಿರಗೊಳಿಸುವುದು ಮೇಲು. ಮನಸ್ಸನ್ನು ಸಡಿಲ ಬಿಟ್ಟಾಗಲೇ ತೊಂದರೆಯೆಲ್ಲ ಶುರುವಾಗುವುದು. ಇದನ್ನು ಮನಗಂಡೇ ನನ್ನ ನರೇಂದ್ರ ನಿಷ್ಕಾಮ ಕರ್ಮ ನಡೆಯುವಂತಾಗಲು ಕೇಂದ್ರಗಳನ್ನು ಸ್ಥಾಪಿಸಿದ. ಈ ಮಹಾಸಂಘದ ಮೂಲಕ ಶ್ರೀರಾಮಕೃಷ್ಣರು ತಮ್ಮ ವಿನೂತನ ಸಂದೇಶಗಳನ್ನು ಜಗದಾದ್ಯಂತ ಬಿತ್ತರಿಸುತ್ತಾರೆ ಎಂಬುದರಲ್ಲಿ ಶ್ರೀಮಾತೆಯವರಿಗೆ ಸಂದೇಹವೇ ಇರಲಿಲ್ಲ. ಒಮ್ಮೆ ಮಠದ ಮಹಂತರೊಬ್ಬರು ಬಂದು ನಿರುತ್ಸಾಹದ ದನಿಯಲ್ಲಿ, ಅಮ್ಮ, ಸಾರ್ವಜನಿಕರ ಕಡೆಯಿಂದ ಸರಿಯಾಗಿ ಸಹಕಾರವೇ ದೊರೆಯುವುದಿಲ್ಲ. ಆದ್ದರಿಂದ ಕೆಲಸ ಯಾವುದೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಮುಂದುವರಿಯುತ್ತಿಲ್ಲ. ನಮ್ಮ ಜನರಿಗೆ ಇರುವುದನ್ನು ಮುರಿಯುವುದಕ್ಕೆ ಗೊತ್ತೇ ಹೊರತು ಕಟ್ಟುವುದಕ್ಕೆ ಗೊತ್ತಿಲ್ಲ ಎಂದರು. ಆಗ ಶ್ರೀಮಾತೆ ದೃಢ ವಿಶ್ವಾಸದ ದನಿಯಲ್ಲಿ, ನಿಜ ಅಪ್ಪ, ಆದರೂ ಅಷ್ಟು ಹತಾಶರಾಗಬೇಕಿಲ್ಲ.
ಶ್ರೀರಾಮಕೃಷ್ಣರು ಹೇಳುತ್ತಿದ್ದರು, ಮಲೆಯ ಮಾರುತ ಬೀಸಿದಾಗ ಬಿದಿರು ಬಾಳೆಗಳನ್ನು ಬಿಟ್ಟು ಉಳಿದ ಗಟ್ಟಿ ಮರಗಳೆಲ್ಲ ಗಂಧದ ಮರಗಳಾಗಿ ಮಾರ್ಪಡುತ್ತವೆ ಅಂತ. ಈಗ ಆ ಮಲೆಯ ಮಾರುತ ಬೀಸಿದೆ, ಕಾಡು ಮರಗಳೆಲ್ಲ ಗಂಧದ ಮರಗಳಾಗಿ ಪರಿವರ್ತಿತವಾಗುತ್ತವೆ ಎನ್ನುತ್ತಾ ಅವರನ್ನು ಹುರಿದುಂಬಿಸಿದರು. ತೆಂಕಣ ದಿಕ್ಕಿನಿಂದ ಮಲೆಯ ಮಾರುತ ಬೀಸಿದಾಗ ಕಾಡಿನ ಮರಗಳೆಲ್ಲ ಗಂಧದ ಮರಗಳಾಗಿ ಪರಿವರ್ತನೆ ಹೊಂದುತ್ತವೆ ಎಂದು ಒಂದು ಪ್ರತೀತಿ. ಆದರೆ ಈ ಮರಗಳಿಗೆ ಗಟ್ಟಿಯಾದ ಕಾಂಡ ಇರಬೇಕು ಅಷ್ಟೇ. ಗಟ್ಟಿ ಕಾಂಡವಿಲ್ಲದ ಬಿದಿರು ಬಾಳೆಗಳಂಥ ಟೊಳ್ಳು ಮರಗಳು ಈ ಮಲೆಯ ಮಾರುತದಿಂದ ಪ್ರಭಾವಿತವಾಗುವುದಿಲ್ಲವಂತೆ. ಈ ಸಾಮತಿಯ ಮೂಲಕ ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಆಧ್ಯಾತ್ಮಿಕ ತರಂಗವೆಂಬ ಮಲೆಯ ಮಾರುತ ಅದಾಗಲೇ ಬೀಸಲಾರಂಭಿಸಿದೆ. ಕಾಂಡ ಇರುವ ಮರಗಳಂತೆ ಯಾರ್ಯಾರ ಅಂತರಂಗದಲ್ಲಿ ಸ್ವಲ್ಪವಾದರೂ ಸತ್ವ ಇದೆಯೋ ಅವರೆಲ್ಲರೂ ದಿವ್ಯ ವ್ಯಕ್ತಿಗಳಾಗಿ ಪರಿವರ್ತನೆ ಹೊಂದುತ್ತಾರೆ. ಆದರೆ ಬಿದಿರು ಬಾಳೆಯಂಥ ತೀರ ನತದೃಷ್ಟರಾದ ಟೊಳ್ಳು ಜನ ಮಾತ್ರ ಈಗಲೂ ಹಾಗೆಯೇ ಉಳಿದುಕೊಳ್ಳುತ್ತಾರೆ ಎಂದು ಸೂಚಿಸುತ್ತಿದ್ದಾರೆ. ಮಠಗಳಲ್ಲಿ ಸೇವಾ ಕಾರ್ಯಗಳನ್ನು ನಡೆಸುವಾಗ ಕೆಲವೊಮ್ಮೆ ಸಂದಿಗ್ಧಗಳು, ಸಮಸ್ಯೆಗಳು ತಲೆದೋರುತ್ತಿದ್ದವು. ಇಂಥವು ತಮ್ಮ ಪ್ರತ್ಯಕ್ಷ ಗಮನಕ್ಕೆ ಬಂದರೂ ಸರಿಯೇ ಅಥವಾ ಪರೋಕ್ಷವಾಗಿ ಇತರರಿಂದ ತಿಳಿದು ಬಂದರೂ ಸರಿಯೇ, ಅವುಗಳಿಗೆಲ್ಲ ಶ್ರೀಮಾತೆಯವರು ಸಮಯೋಚಿತವಾದ ಸೂಕ್ತ ಸಲಹೆಗಳನ್ನು ನೀಡುತ್ತಿದ್ದರು. ಕೋಯಾಲಪಾರಾದ ರಾಮಕೃಷ್ಣಾಶ್ರಮ ಒಂದು ಧರ್ಮಾಸ್ಪತ್ರೆಯನ್ನು ನಡೆಸುತ್ತಿತ್ತು. ಧರ್ಮಾಸ್ಪತ್ರೆ ಎಂದ ಮೇಲೆ ಅದು ಬಡವರ ಉಪಯೋಗಕ್ಕಾಗಿ ಎಂದೇ ಅರ್ಥ ತಾನೇ. ಆದರೆ ಬಡವರ ಜೊತೆಯಲ್ಲಿ ಕೆಲವರು ಅನುಕೂಲಸ್ಥರು ಅಲ್ಲಿಗೆ ಬಂದು ಬಿಟ್ಟಿ ಔಷಧಕ್ಕೆ ಕೈಯೊಡ್ಡುತ್ತಿದ್ದರು. ಇದನ್ನು ಗಮನಿಸಿದ ಮಠದ ಮಹಂತರು ಶ್ರೀಮಾತೆಯವರಿಗೆ ಈ ವಿಷಯವನ್ನು ತಿಳಿಸಿ, ಇಂಥ ಅಭ್ಯಾಸ ನಿಲ್ಲುವಂತೆ ಮಾಡಬೇಕಲ್ಲವೇ ಎಂದು ಕೇಳಿದರು. ಸಾಮಾನ್ಯರಾದ ಬೇರೆ ಯಾರೇ ಆದರೂ ಇಂಥ ಸಂದರ್ಭದಲ್ಲಿ ಹೌದು ಮತ್ತೆ, ಬಡವರಿಗಾಗಿ ಅಂತ ತೆರೆದಿರುವ ಆಸ್ಪತ್ರೆಗೆ ಅನುಕೂಲಸ್ಥರೆಲ್ಲ ಬಂದು ಲಾಭ ಪಡೆದುಕೊಳ್ಳುವುದು ಅಂದರೇನು? ಇದನ್ನು ತಪ್ಪಿಸಲೇಬೇಕು. ಆದ್ದರಿಂದ ಈ ಊರಿನ ಬಡವರ ಪಟ್ಟಿ ತಯಾರಿಸಿ ಅವರಿಗೆಲ್ಲ ಒಂದೊಂದು ಚೀಟಿ ಕೊಟ್ಟು ಆ ಚೀಟಿ ತಂದು ತೋರಿಸಿದರೆ ಮಾತ್ರ ಔಷಧಿ ಕೊಡುವ ವ್ಯವಸ್ಥೆ ಮಾಡಿ ಎಂದು ಸಲಹೆ ನೀಡುತ್ತಿದ್ದರು. ಆದರೆ ಶ್ರೀ ಮಾತೆಯವರ ಉದಾರ ದೃಷ್ಟಿ ಎನ್ನುವುದು ಸಾಮಾನ್ಯ ಮಾನವರ ವಿಚಾರ ದೃಷ್ಟಿಯನ್ನು ಮೀರಿ ನಿಂತಿತ್ತು. ಅವರೆಂದರು, ನೋಡು, ಬೇಕು ಅಂತ ಬೇಡಿ ಬಂದ ಯಾರನ್ನೇ ಆಗಲಿ ಬಡವರು ಅಂತಲೇ ತಿಳಿಯಬೇಕು. ಆದ್ದರಿಂದ ಅವರನ್ನು ಬರಿಗೈಯಲ್ಲಿ ಹಿಂತಿರುಗಿಸಬಾರದು. ಶ್ರೀಮಾತೆಯವರ ಮಾತಿನಂತೆ ಆ ಧರ್ಮಾಸ್ಪತ್ರೆ ಸರ್ವರಿಗೂ ಬಾಗಿಲು ತೆರೆದಿಡುವಂತಾಯಿತು. ಕೈತುಂಬ ಹಣಕಾಸು, ಆಸ್ತಿ ಪಾಸ್ತಿ, ಒಡವೆ ವಸ್ತುಗಳಿರುವವನೇ ಶ್ರೀಮಂತ, ಇಲ್ಲದವನು ಬಡವ ಎಂಬುದು ನಮ್ಮ ತಿಳುವಳಿಕೆ. ಆದರೆ ಶ್ರೀಮಾತೆಯವರು ತಿಳಿಸಿಕೊಡುತ್ತಿದ್ದಾರೆ, ಬೇಕೆಂಬುವವನೇ ಬಡವ, ಸಾಕೆಂಬುವವನೇ ಶ್ರೀಮಂತ.
ಅದೂ ಅಲ್ಲದೆ ವ್ಯವಹಾರ ದೃಷ್ಟಿಯಿಂದಲೂ ಇದು ತುಂಬಾ ಸುಲಭವಾದ ಮತ್ತು ಸೂಕ್ತವಾದ ನಿರ್ಧಾರ. ಏಕೆಂದರೆ ಚಿಕಿತ್ಸೆ ಬೇಡಿ ಬಂದವರನ್ನು ಇವನು ಬಡವ, ಇವನು ಅನುಕೂಲಸ್ಥ ಎಂದು ಬೇರ್ಪಡಿಸುವುದೇ ಒಂದು ದೊಡ್ಡ ಸಮಸ್ಯೆಯಾಗುವ ಸಾಧ್ಯತೆ ಇರುತ್ತದೆ. ಮೇಲ್ನೋಟದಿಂದ ವ್ಯಕ್ತಿಯನ್ನು ಬಡವ ಅಥವಾ ಶ್ರೀಮಂತ ಎಂದು ಕಂಡುಹಿಡಿಯುವುದು ತುಂಬಾ ಕಷ್ಟ. ಬಡವನಂತೆ ಉಡುಗೆ ತೊಡುಗೆ ಧರಿಸುವವನು ಜೇಬಿನಲ್ಲಿ ಸಾಕಷ್ಟು ಹಣ ತುಂಬಿರುವ ಶ್ರೀಮಂತನೇ ಆಗಿರಬಹುದು. ಹಾಗೆಯೇ ಲಕ್ಷಣವಾಗಿ ಬಟ್ಟೆ ಹಾಕಿದವನು ನಿಜದಲ್ಲಿ ಬಡವನಾಗಿರಬಹುದು. ಹೇಳಬಲ್ಲವರಾರು? ಇನ್ನೂ ಒಂದು ವಿಷಯವೇನೆಂದರೆ, ಕೆಲವು ಅನುಕೂಲಸ್ಥರು ಈ ಉಚಿತ ಚಿಕಿತ್ಸೆಯ ಲಾಭ ಪಡೆಯ ಬಂದಾಗ ಅಲ್ಲಿನ ಸೇವಾಪರತೆಯನ್ನು ಗುರುತಿಸಿ ಇಲ್ಲವೇ ಬೇರೆ ಅನುಕೂಲಸ್ಥರಾದರೂ ಒಂದಷ್ಟು ವಂತಿಗೆ ನೀಡುವ ಸಾಧ್ಯತೆಯೂ ಇದ್ದೇ ಇದೆ. ಹೀಗೆ ಈ ಎಲ್ಲ ದೃಷ್ಟಿಗಳಿಂದಲೂ ಶ್ರೀಮಾತೆಯವರ ನಿರ್ಧಾರ ಅತ್ಯಂತ ಸೂಕ್ತ, ಅನುಕರಣೀಯ. ಕೋಯಾಲಾಪಾರ ಆಶ್ರಮವು ರಾಮಕೃಷ್ಣ ಮಹಾಸಂಘಕ್ಕೆ ಸೇರ್ಪಡೆಯಾಗುವ ಮುನ್ನ ಅಲ್ಲಿನ ಬ್ರಹ್ಮಚಾರಿಗಳೆಲ್ಲ ಸ್ವದೇಶಿ ಚಳುವಳಿಯಲ್ಲಿ ಮುಳುಗಿದ್ದರು ಎನ್ನುವುದನ್ನು ನೋಡಿದ್ದೇವೆ. ಆದರೆ ಇವರ ಚಟುವಟಿಕೆಯೆಲ್ಲ ಕೇವಲ ಬಾಯಿ ಮಾತಿಗೆ ಸೀಮಿತವಾಗಿತ್ತು. ಹಾಗಾದರೆ ಹೀಗಾಗುತ್ತದೆ, ಹೀಗಾದರೆ ಹಾಗಾಗುತ್ತದೆ ಎನ್ನುವ ಊಹಾಪೋಹದ ಹರಟೆಯಲ್ಲೇ ಸಮಯ ಕಳೆದು ಹೋಗುತ್ತಿತ್ತು. ಇದನ್ನು ಗಮನಿಸಿದ ಶ್ರೀಮಾತೆಯವರು ಒಂದು ದಿನ ಅವರಿಗೆ ಸ್ವಲ್ಪ ಖಾರವಾಗಿಯೇ ಬುದ್ಧಿ ಹೇಳಿದರು. ನೋಡಿ, ಸುಮ್ಮನೆ ವಂದೇ ಮಾತರಂ ಎಂದು ಕೂಗಾಡುತ್ತಾ ಗಲಾಟೆ ಮಾಡಿಕೊಂಡು ತಿರುಗಾಡಬೇಡಿ. ಅದರಿಂದ ಏನು ಸಾಧಿಸಿದಂತಾಯಿತು? ಮಗ್ಗ ತನ್ನಿ, ಬಟ್ಟೆ ನೇಯಿರಿ, ಬೇಕಾದರೆ ನನಗೂ ಒಂದು ಚರಕ ತಂದುಕೊಡಿ, ನಾನೂ ದಾರ ತೆಗೆಯುತ್ತೇನೆ. ಏನಾದರೂ ರಚನಾತ್ಮಕವಾದದ್ದನ್ನು ಮಾಡಿ. ಶ್ರೀಮಾತೆಯವರ ಧೋರಣೆ ನಿಜಕ್ಕೂ ಎಷ್ಟು ಅದ್ಭುತವಾಗಿದೆ. ಅವರ ಮಾತು ಕೇಳಿ ಆ ಆಶ್ರಮವಾಸಿಗಳಿಗೆ ತುಂಬಾ ಆಶ್ಚರ್ಯವಾಗಿದ್ದಿರಬೇಕು. ಅವರದು ಎಂಥ ಪ್ರಯೋಗಶೀಲ ಹಾಗೂ ರಚನಾತ್ಮಕ ಮನೋಭಾವ ಎನ್ನುವುದು ಇಲ್ಲಿ ಎದ್ದು ಕಾಣುತ್ತಿದೆ. ಇದೇ ಆಶ್ರಮದಲ್ಲಿ ಧಾರ್ಮಿಕ ವಾತಾವರಣವನ್ನು ನಿರ್ಮಾಣ ಮಾಡಲು ಮತ್ತು ಸಾಧನೆಗೆ ಪ್ರಚೋದನೆ ನೀಡಲು ಶ್ರೀ ಮಾತೆಯವರು ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಪ್ರತಿಷ್ಠಾಪನೆ ಮಾಡಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಆಶ್ರಮದ ಸಾಧು ಬ್ರಹ್ಮಚಾರಿಗಳಲ್ಲಿ ಜ್ಞಾನಾರ್ಜನೆಯ ಹಂಬಲವನ್ನು ಬೆಳೆಸಲು ಅವರು ತವಕಿಸುತ್ತಿದ್ದರು. ಶ್ರೀರಾಮಕೃಷ್ಣರ ದಿವ್ಯ ಸಂದೇಶಗಳು ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಪ್ರಸಾರವಾದಂತೆ ಅಲ್ಲಿನ ಜನರು ರಾಮಕೃಷ್ಣ ವಿವೇಕಾನಂದರ ವಿಚಾರಗಳಲ್ಲಿ ಹೆಚ್ಚೆಚ್ಚು ಆಸಕ್ತಿ ತಾಳುತ್ತಾ ಇಲ್ಲಿನ ಮಠಗಳಿಗೆ ಭೇಟಿ ನೀಡಲಾರಂಭಿಸಿದ್ದರು. ಆದ್ದರಿಂದ ಒಮ್ಮೆ ಶ್ರೀಮಾತೆಯವರು ತಮ್ಮ ಸೇವೆಯಲ್ಲಿ ನಿರತರಾಗಿದ್ದ ಬ್ರಹ್ಮಚಾರಿಗಳಿಗೆ, ನೋಡಿ, ಮುಂದೆ ಹೊರನಾಡುಗಳಿಂದ ಹಲವಾರು ಜನ ಭಕ್ತರು ಬರುತ್ತಾರೆ, ಆದ್ದರಿಂದ ನೀವೆಲ್ಲ ಇಂಗ್ಲಿಷು ಭಾಷೆಯನ್ನು ಚೆನ್ನಾಗಿ ಕಲಿತಿರಬೇಕು ಎಂದು ಸೂಚನೆ ನೀಡಿದರು. ಅಲ್ಲದೆ ಆ ಬ್ರಹ್ಮಚಾರಿಗಳಿಗೆ ಇಂಗ್ಲಿಷ್ ಕಲಿಸಲು ಸ್ವಾಮಿ ಧರ್ಮಾನಂದರನ್ನು, ಬಳಿಕ ಕೃಷ್ಣಭೂಷಣ ಬಾಬು ಎಂಬ ಭಕ್ತನನ್ನು ತಾವೇ ನೇಮಿಸಿದರು. ನಮಗೆ ತಿಳಿದಿರುವಂತೆ ಶ್ರೀಮಾತೆಯವರು ಹೆಚ್ಚು ಕಡಿಮೆ ನಿರಕ್ಷರಸ್ಥರೇ. ಅವರು ಯಾವ ಪುಸ್ತಕವನ್ನೂ ಓದಿದವರೇ ಅಲ್ಲ ಎನ್ನಬಹುದು. ಹಾಗೆಯೇ ಶ್ರೀರಾಮಕೃಷ್ಣರೂ ಕೂಡ.
ಆದ್ದರಿಂದ ಶ್ರೀಮಾತೆಯವರೇನಾದರೂ ಬ್ರಹ್ಮಚಾರಿಗಳಿಗೆ ಸುಮ್ಮನೆ ಯಾಕೆ ಹೆಚ್ಚಾಗಿ ಓದಬೇಕು? ಆಧ್ಯಾತ್ಮಿಕ ಸಾಧನೆಗೆ ಇಂಗ್ಲಿಶಿನ ಪರಿಜ್ಞಾನವೇನೂ ಬೇಕಾಗಿಲ್ಲ, ಈಗ ಶ್ರೀರಾಮಕೃಷ್ಣರೇ ಅದಕ್ಕೆ ಸಾಕ್ಷಿಯಾಗಿಲ್ಲವೇ ಎಂದು ಬೋಧಿಸಿದ್ದರೂ ಅದನ್ನು ಸರಿ ಎಂದೇ ಹೇಳಬೇಕಾಗುತ್ತಿತ್ತು. ಆದರೆ ಅವರು ಹಾಗೆನ್ನುವವರಲ್ಲ. ಬ್ರಹ್ಮಚಾರಿಗಳು ಚೆನ್ನಾಗಿ ಇಂಗ್ಲಿಷ್ ಓದಿಕೊಂಡಿರಬೇಕು, ಇಂಗ್ಲಿಷ್ ಸಂಭಾಷಣೆಯನ್ನು ರೂಢಿಸಿಕೊಂಡಿರಬೇಕು ಎಂದು ಅವರು ಅಪೇಕ್ಷಿಸಬೇಕಾದರೆ ಅವರ ದೃಷ್ಟಿಕೋನ, ಮನೋಭಾವ ಎಷ್ಟು ವಿಶಾಲವಾಗಿತ್ತು ಎನ್ನುವುದನ್ನು ಗಮನಿಸಬೇಕು. ಮಠಗಳಲ್ಲಿ ಸೇವಾ ಕಾರ್ಯಗಳು ನಡೆಯುವುದನ್ನು ಶ್ರೀಮಾತೆಯವರು ತುಂಬಾ ಪ್ರೋತ್ಸಾಹಿಸುತ್ತಿದ್ದರು. ಆದರೆ ಈ ಕೆಲಸ ಕಾರ್ಯಗಳಿಂದಾಗಬಹುದಾದ ದುಷ್ಪರಿಣಾಮಗಳನ್ನೂ ಅವರು ಚೆನ್ನಾಗಿಯೇ ಅರಿತಿದ್ದರು. ಸನ್ಯಾಸಿಗಳು ಘನವಾದ ಆದರ್ಶಗಳನ್ನಿರಿಸಿಕೊಂಡೇ ಮಠವನ್ನು ಸ್ಥಾಪಿಸಿ ಸೇವಾ ಕಾರ್ಯಗಳನ್ನು ಹಚ್ಚಿಕೊಳ್ಳುತ್ತಾರೆ. ಕಾರ್ಯವೆಂದರೆ ಸಾಕು, ಅದಕ್ಕೆ ಜನರ ಸಹಕಾರ ಬೇಕು. ಜನ ಎಂದ ಮೇಲೆ ಅವರಲ್ಲಿ ಒಂದಿಷ್ಟು ಪ್ರಾಪಂಚಿಕತೆ ಇಲ್ಲದಿರುತ್ತದೆಯೇ? ಈಗ ಮಠದ ಕೆಲಸ ಕಾರ್ಯಗಳು ಹೆಚ್ಚುತ್ತಾ ಹೆಚ್ಚುತ್ತಾ, ಜೊತೆಗೆ ಈ ಪ್ರಾಪಂಚಿಕ ಜನರ ಒಡನಾಟವೂ ಹೆಚ್ಚುತ್ತಾ ಹೆಚ್ಚುತ್ತಾ ಕೊನೆಗೆ ಸಾಧುಗಳು ಭಗವನ್ ಮಾರ್ಗದಿಂದ ವಿಚಲಿತರಾಗುವ ಸಂದರ್ಭವೂ ಹೆಚ್ಚುತ್ತಾ ಬರುತ್ತದೆ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಎಂಬ ನಾಣ್ಣುಡಿಯೇ ಇದೆ. ಒಮ್ಮೆ ಶ್ರೀಮಾತೆಯವರು ಕೆಲಸವನ್ನು ಅತಿಯಾಗಿ ಹಚ್ಚಿಕೊಂಡ ಸನ್ಯಾಸಿಗಳೊಬ್ಬರಿಗೆ ಹೇಳುತ್ತಾರೆ, ಏನಪ್ಪಾ, ಯಾರಾದರೂ ಬಿಸಿ ಬಾಣಲೆಯಿಂದ ತಪ್ಪಿಸಿಕೊಂಡು ಬೆಂಕಿಗೆ ಹಾರಿಯಾರೇ? ಮನೆ ಬಿಟ್ಟು ಬಂದ ಮೇಲೆ ಭಗವಂತನ ಧ್ಯಾನಕ್ಕೆ ವಿಶೇಷ ಗಮನ ಕೊಡದೆ ಕೆಲಸ ಕಾರ್ಯಗಳಲ್ಲಿ ಮುಳುಗಿಬಿಡುವುದೇನಪ್ಪ? ಮಠ ಎಂದರೆ ಇನ್ನೊಂದು ಸಂಸಾರ ಅಂತ ತಿಳಿದುಕೋ. ಜನ ಮನೆ ಬಿಟ್ಟು ಮಠಕ್ಕೆ ಸೇರಿಕೊಳ್ಳುತ್ತಾರೆ. ಆದರೆ ಒಂದು ಮಠಕ್ಕೆ ಅವರು ಎಷ್ಟು ಅಂಟಿಕೊಂಡು ಬಿಡುತ್ತಾರೆಂದರೆ ಅದನ್ನು ಬಿಟ್ಟು ಹೋಗುವುದಕ್ಕೆ ಮನಸ್ಸಿಲ್ಲ ಅನ್ನುತ್ತಾರೆ. ಹೀಗೆ ಶ್ರೀಮಾತೆಯವರು ಸನ್ಯಾಸಿಗಳಿಗೆ ಅವರ ಆದರ್ಶವನ್ನು ಉಜ್ವಲವಾಗಿ ತೋರಿಸಿಕೊಡುತ್ತಿದ್ದರು.